ಅತಿ ಕಡಿಮೆ ಬೆಲೆಗೆ Maruti Suzuki Omini ಮಾರಾಟಕ್ಕೆ ಬಂದಿದೆ. ಇದು 2014ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದು ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
Hello.
Hello.
Sir, Maruti Suzuki Omni ಮಾರಾಟಕ್ಕಿದೆಯಾ?
ಹೌದು ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
14.
2014?
ಹೌದು ಸರ್.
ಓಕೆ, ಎಷ್ಟನೇ ಓನರ್ ಗಾಡಿ ಸರ್?
ಓನರ್ 3.
ಓಕೆ, ಎಷ್ಟು ಓಡಿದೆ sir running?
Running 85,000 ಓಡಿದೆ ಸರ್.
Okay sir, location?
Location ನಿಮಗೆ ಇದು ಎಲ್ಲಿಂತ ಹೇಳಿದರೆ ಬಂಟ್ವಾಳದ ಹತ್ರ ಮಡಂತ್ಯಾರ್.
Okay sir. Sir, ಏನಾದ್ರು ಲೋನ್ ಇತ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಒಂದು ರೂಪಾಯಿದಿಲ್ಲ.
ಏನಾದ್ರು ಕೇಸ್ ಇತ್ತಾ ಸರ್?
ಕೇಸ್ ಒಂದು ರೂಪಾಯಿ ಇಲ್ಲ.
ಓಕೆ ಸರ್, ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಏನಾದ್ರು ಇತ್ತಾ?
ಸ್ಕ್ರ್ಯಾಚ್ ಡ್ಯಾಮೇಜ್ ಇಲ್ಲ ಸರ್.
ಓಕೆ ಸರ್. ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಓಕೆ, ಟೈಯರ್ ಎಷ್ಟು ಪರ್ಸೆಂಟ್ ಇದೆ ಸರ್?
ಟೈರ್ ಎಲ್ಲ ನಿಮಗೆ ಒಂದು 70% ಇದೆ.
ಓಕೆ ಸರ್, ನೀವು ಓನರಾ ಡೀಲರಾ ಸರ್?
ನಾವು ಡೀಲರ್.
RC ಕಾರ್ಡಲ್ಲಿ ಓನರ್ ಹೆಸರಿದೆಯಾ?
ಹೌದು, ಇದೆ.
ಓಕೆ ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಟ್ರಾನ್ಸ್ಫರ್ ಅವ್ರು ಮಾಡಿಕೊಳ್ಬೇಕು. NOC ನಾವು ತೆಗೆದು ಕೊಡ್ತೇವೆ.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ ಸರ್. ಅಮೌಂಟ್ ಎಷ್ಟು ಸರ್?
ಆಯ್ತು. ಅಮೌಂಟು 2,35,000.
ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಮಾಡುವ ಸರ್, ಡಿಸ್ಕೌಂಟ್ ಮಾಡುವ.
ಓಕೆ ಸರ್, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ.
ಆಯಿತು.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಆಯಿತು.
Okay okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ 740692556 5ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.